ಜೋಯಿಡಾದಲ್ಲಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳಿಂದ ಕನ್ನಡಕ್ಕೆ ಅನ್ಯಾಯ. ಇನ್ನೂ ಆರಂಭವಾಗದ ಕನ್ನಡ ಭವನದ ನವೀಕರಣ ಕಾಮಗಾರಿ. ಕನ್ನಡದ ನೆಲದಲ್ಲಿ ಹುಟ್ಟಿ, ಕನ್ನಡ ಶಾಲೆಯಲ್ಲಿ ಕಲಿತು, ಕನ್ನಡದ ನೆಲದಲ್ಲೇ ಸರಕಾರಿ ನೌಕರಿಯನ್ನು ಗಿಟ್ಟಿಸಿಕೊಂಡು ಕೈ ತುಂಬ ಸಂಬಳ ಪಡೆಯುತ್ತಿದ್ದರೂ ಕನ್ನಡವನ್ನು ನಿರ್ಲಕ್ಷಿಸುತ್ತಿರುವ ಈ ಅಧಿಕಾರಿಗಳು ಕನ್ನಡ ನಾಡಿನ ಅಧಿಕಾರಿಗಳೇ ಎಂಬ ಪ್ರಶ್ನೆಯೊಂದು ಜೋಯಿಡದ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಅಧಿಕಾರಿಗಳ ಮೇಲೆ ಬಲವಾಗಿ ಕೇಳಿಬರತೊಡಗಿದೆ. ಇಚ್ಛಾಶಕ್ತಿಯೇ ಇಲ್ಲದೇ ಇರುವ ಇಂತಹ ಅಧಿಕಾರಿಗಳು ತಾಲೂಕಿಗೆ ಬೇಕೇ ಎನ್ನುವ ಪ್ರಶ್ನೆ ಇದೀಗ ಎದುರಾಗಿದೆ. ಅಂದ ಹಾಗೆ, ಗಡಿ ತಾಲೂಕಾಗಿರುವ ಜೋಯಿಡದ ತಾಲೂಕು ಕೇಂದ್ರದಲ್ಲಿರುವ ಕನ್ನಡ ಭವನವನ್ನು ನವೀಕರಣ ಮಾಡಿಕೊಡುವಂತೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸರೆಯವರು ಶಾಸಕ ಆರ್ ವಿ ದೇಶಪಾಂಡೆಯವರಿಗೆ ಮನವಿಯನ್ನು ಮಾಡಿದ್ದರು. ಇತ್ತ ಕನ್ನಡ ಪರ ಸಂಘಟನೆಗಳು ಕೂಡ ಮನವಿಯನ್ನ ಮಾಡಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಬಿ ಎನ್ ವಾಸರೆಯವರ ಮನವಿಗೆ ಸಕಾಲಿಕವಾಗಿ ಸ್ಪಂದಿಸಿದ ಶಾಸಕರಾದ ಆರ್ ವಿ ದೇಶಪಾಂಡೆಯವರು ತಡವರಿಯದೆ ಜೋಯಿಡದ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಮೂಲಕ ಕನ್ನಡ ಭವನದ ನವೀಕರಣ ಕಾಮಗಾರಿಗಾಗಿ ಏಳು ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿಸಿದ್ದರು. ಈ ಹಣ ಮಂಜೂರಾಗಿ ಮತ್ತು ನವೀಕರಣ ಕಾಮಗಾರಿಗಾಗಿ ಶಂಕುಸ್ಥಾಪನೆಯಾಗಿ ವರ್ಷ ಒಂದು ಕಳೆದರೂ ಜೋಯಿಡದ ಘನತೆವೆತ್ತ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳು ಮಾತ್ರ ತಮಗೆ ಸಂಬಂಧವೇ ಇಲ್ಲ ಎಂಬಂತೆ ಇದ್ದ ಪರಿಣಾಮವಾಗಿ ಈವರೆಗೆ ಕನ್ನಡ ಭವನದ ನವೀಕರಣ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿಲ್ಲ. ಈ ಬಗ್ಗೆ ಕೆಡಿಪಿ ಸಭೆಯಲ್ಲಿಯೂ ಆರ್ ವಿ ದೇಶಪಾಂಡೆಯವರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದರು. ಆರ್ ವಿ ದೇಶಪಾಂಡೆ ಅವರ ಮಾತಿಗೆ ತಲೆಬಾಗಿ ನಿಂತ ಈ ಅಧಿಕಾರಿಗಳು ಆ ಬಳಿಕವಾದರೂ ಕಾಮಗಾರಿಯನ್ನು ಮಾತ್ರ ಪ್ರಾರಂಭಿಸಿಯೇ ಇಲ್ಲ. ಒಂಬತ್ತು ಬಾರಿ ಶಾಸಕರಾಗಿ ರಾಜ್ಯದ ಮುತ್ಸದಿ ನಾಯಕರಾದ ಆರ್ ವಿ ದೇಶಪಾಂಡೆಯವರ ಮಾತಿಗೆ ರಾಜ್ಯ ಮಟ್ಟದ ಅಧಿಕಾರಿಗಳೇ ತಕ್ಷಣವೇ ಸ್ಪಂದಿಸುತ್ತಿರುವ ಇಂತಹ ಸಂದರ್ಭದಲ್ಲಿ ತಾಲೂಕು ಮಟ್ಟದಲ್ಲಿರುವ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳು ಮಾತ್ರ ಸ್ಪಂದಿಸದೇ ಇರುವುದು ಈ ಅಧಿಕಾರಿಗಳ ಅಹಂಕಾರಕ್ಕೆ ಬಲವಾದ ಸಾಕ್ಷಿ. ಇನ್ನೊಂದು ಬೇಕೇ ಎಂಬ ಪ್ರಶ್ನೆ ತಾಲೂಕಿನಲ್ಲಿ ಚರ್ಚೆಯಲ್ಲಿದೆ. ಹಲವು ವರ್ಷಗಳಿಂದ ಇಲ್ಲೇ ಬೀಡುಬಿಟ್ಟ ಈ ಅಧಿಕಾರಿಗಳಿಗೆ ಯಾರ ಭಯವೂ ಇಲ್ಲವಾಗಿದೆ. ಈಗ ಆರ್ ವಿ ದೇಶಪಾಂಡೆಯವರು ಯೋಚನೆ ಮಾಡಬೇಕಾದ ಸಮಯ ಬಂದೊದಗಿದೆ.
ಜೋಯಿಡದ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳನ್ನು ಕೂಡಲೇ ಎತ್ತಂಗಡಿ ಮಾಡಿ ಈ ಇಲಾಖೆಯ ಘನತೆಯನ್ನು ಎತ್ತಿ ಹಿಡಿಯಬೇಕಾಗಿದೆ. ಇಲ್ಲದೆ ಹೋದರೆ ತಾಲೂಕಿನ ಅಭಿವೃದ್ಧಿಗೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಅಧಿಕಾರಿಗಳು ವಿಷಸರ್ಪಗಳಾಗುವುದು ಬಹುತೇಕ ಖಚಿತ. ಈ ನಿಟ್ಟಿನಲ್ಲಿ ವಿಷಸರ್ಪಗಳನ್ನು ತಾಲೂಕಿನಿಂದ ಹೊರಗಡೆ ಅಟ್ಟಿ ನಿಷ್ಠಾವಂತ ಹಾಗೂ ಪ್ರಾಮಾಣಿಕ ಅಧಿಕಾರಿಗಳನ್ನು ಈ ಇಲಾಖೆಗೆ ತರಬೇಕಾದ ಸಂಕಲ್ಪವನ್ನು ಶಾಸಕರು ಮಾಡಲೇಬೇಕಾಗಿದೆ. ಕನ್ನಡ ಭವನದ ನವೀಕರಣ ಕಾಮಗಾರಿಯನ್ನು ಈ ಕೂಡಲೇ ಪ್ರಾರಂಭಿಸಬೇಕೆಂದು ಜೋಯಿಡಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಪಾಂಡುರಂಗ ಪಟಗಾರವರು ಗುರುವಾರ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಕಾರ್ಯದರ್ಶಿ ಭಾಸ್ಕರ್ ಗಾಂವ್ಕರ್ ಅವರು ಉಪಸ್ಥಿತರಿದ್ದರು.
ಜೋಯಿಡಾ ತಾಲೂಕಿನ ಕನ್ನಡ ಭವನ ಕಟ್ಟಡದ ನವೀಕರಣ ಕಾಮಗಾರಿ ಆ, ಈಗಾಗಲೇ ಭೂಮಿ ಪೂಜೆಯಾಗಿ ಒಂದು ವರ್ಷ ಆಗಿದೆ. ಶಾಸಕ ದೇಶಪಾಂಡೆ ಮ್, ಸಾಹೇಬರು ಜೋಯಿಡಾ ತಾಲೂಕಿಗೆ ಬಂದವಾಗ ಕನ್ನಡ ಭವನ ಕಾಮಗಾರಿಗಾಗಿ ಏಳು ಲಕ್ಷವನ್ನು ಮಂಜೂರಿ ನೀಡಿ ಭೂಮಿ ಪೂಜೆ ಮಾಡಿದ್ದಾರೆ. ಆದರೆ ಕಳೆದೊಂದು ವರ್ಷದಿಂದ ಕಾಮಗಾರಿ ಆರಂಭಗೊಳ್ಳದೇ ತಾಲೂಕಿನ ಕನ್ನಡ ಪರ ಯಾವುದೇ ಚಟುವಟಿಕೆಗಳನ್ನು ಮಾಡಲಿಕ್ಕೆ, ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಕನ್ನಡ ಭವನ ಉಪಯೋಗ ಸಿಗ್ತಾ ಇಲ್ಲ ಅನ್ನೋದು ಒಂದು ಬೇಸರದ ಸಂಗತಿ. ಹಾಗಾಗಿ ಅಧಿಕಾರಿಗಳು ಆ, ಆದಷ್ಟು ಬೇಗ ಈ ಕನ್ನಡ ಭವನದ ನವೀಕರಣ ಕಾಮಗಾರಿಯನ್ನು ಮಾಡಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕನ್ನಡ ಭವನ ನವೀಕರಣ ಕಾಮಗಾರಿಗೆ ಸಂಬಂಧಪಟ್ಟಂತೆ ಶೀಘ್ರಗತಿಯಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸಿ ಆದಷ್ಟು ಬೇಗ ಕಾಮಗಾರಿಯನ್ನು ಮುಕ್ತಾಯಗೊಳಿಸುವ ನಿಟ್ಟಿನಲ್ಲಿ ಸಂಬಂಧಪಟ್ಟ ಜಿಲ್ಲಾ ಪಂಚಾಯತ್ ರಾಜ್ ಆ, ಅಭಿಯಂತರರಾಗಿರುವಂಥ ಇಜಾನ್ ಹಾಗೆ ಇನ್ನಿತರ ಅಧಿಕಾರಿಗಳನ್ನು ಸಂಪರ್ಕಿಸುವ ಪ್ರಯತ್ನವನ್ನು ಅಥವಾ ಅವರಿಗೆ ಆ, ಮನವಿಯನ್ನು ಮಾಡುವಂಥ ಪ್ರಯತ್ನವನ್ನು ನೀವು ಮಾಡಿಲ್ವಾ?
ನಾವು ಹಲವು ಬಾರಿ ಜಿಲ್ಲಾ ಪಂಚಾಯತ್ ಆ, ಕಾರ್ಯನಿರ್ವಹಣಾ ಅಧಿಕಾರಿ ಹತ್ರ ಮಾತಾಡಿದ್ದೇವೆ, ಮುಖತಃ ಭೇಟಿಯಾಗಿ ಇಜಾನ್ ಅವರ ಹತ್ರ ಮಾತಾಡಿದ್ದೇವೆ.
ಇಜಾನ್ ಅವರ ಹತ್ರ.
ಆ, ಅದಲ್ಲದೆ ಶಾಸಕರಿಗೂ ಕೂಡ ಗಮನಕ್ಕೆ ತಂದು ಶಾಸಕರು ಕೂಡ ಹಲವು ಬಾರಿ ಇಜಾನ್ ಅವರಿಗೆ, ಇಜಾನ್ ಅಧಿಕಾರಿ ಅವರಿಗೆ ಈ ಕೂಡಲೇ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಕೂಡ ಅವರು ಸೂಚನೆಯನ್ನು ಕೊಟ್ಟಿದ್ದರು. ಆದರೂ ಕೂಡ ಇನ್ನೂವರೆಗೂ ಕೂಡ ಈ ನಮ್ಮ ಕನ್ನಡ ಭವನ ಕಾಮಗಾರಿ ಆರಂಭಗೊಳ್ಳದೆ ಇರುವುದು ನಮ್ಮೆಲ್ಲ ಕನ್ನಡಿಗರಿಗೆ ತುಂಬ ನೋವಿನ ಸಂಗತಿಯಾಗಿದೆ.